ದೂರ ಸಂಪರ್ಕ ಮಾಧ್ಯಮದ ಅಣ್ಣಂದಿರಿಗೆ ಹೊಸ ವರ್ಷದ ಮತ್ತು ಸಂಕ್ರಮಣ ಶುಭಾಶಯಗಳು. ಕೂಲಿ ಕಬ್ಬಲಿಗ ವಧುವರ ಮಾಹಿತಿ ಕೇಂದ್ರ 10ನೇ ರಾಜ್ಯ ಮಟ್ಟದ ಸಮ್ಮೇಳನ ಮಾಡ್ತಿದ್ದು, ಎಲ್ಲ ಕುಲಬಾಂಧವರು ಫ್ರೀಯಾಗಿ ನೋಂದಣಿ ಮಾಡಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು.
ಏನು ಹೊಡ್ಯಾರ ಹೆಂಗೆ ಬರ್ಲಾಕತ್ತದ
ದಿನಾಂಕ 1-2-2026ರಂದು ಇರ್ತದೆ.
ಕೇಳ.
ಬೆಳಗ್ಗೆ 10:30ಗೆ ಶ್ರೀ ಸ್ನೇಹಗಂಗಾವಾಹಿನಿ ಕಸ್ತೂರ್ಬಾ ಸಂಸ್ಕೃತಿ ಭವನದಲ್ಲಿ ಇರ್ತವೆ.
ಇವೆಲ್ಲ ಎಲ್ಲ
ದಯವಿಟ್ಟು ಎಲ್ಲ ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು, ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಿದ್ವಿ. ಇನ್ನೊಂದು ನೋಡೇ ಕೂಡ ನಮ್ಗೆ ಕಾರ್ಯಕ್ರಮ 2026ಕ್ಕೆ 1-2-1900 ಇದು 2026ರಂದು ವಧುವರ ಮಾಹಿತಿ ಕೇಂದ್ರ ಸಮಾವೇಶ ಇಟ್ಟಿದ್ದೆವು 15.
ನಮಗೂ.
ಅದಕ್ಕೆ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಂದಣಿ ಮಾಡಬೇಕು, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಮನವಿ ನಮ್ಮದು. ಅದರಲ್ಲಿ ನಮ್ಗೆ 10th ಮತ್ತು PUC ಓದಂಥ ಹುಡುಗ ಹುಡುಗಿಯರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಅವರಿಗೆ ಶೈಕ್ಷಣಿಕ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದೇವೆ.
ನಿನ್ನ ಬಿಜಾಪುರದ ತೆಗಿ.
ಆಯ್ತು ಆಯ್ತು.
ಏನು ವಧುವರಿಗೆ ಏನಂತ ನಂಬರ್ ಏನು, ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು?
ಅಲ್ಲಿ ನಮ್ಮದು ನಂಬರ 9945498369, ಶ್ರೀ ಮಾತಾ ಮಾಣಿಕೇಶ್ವರಿ ವಧುವರ ಮಾಹಿತಿ ಕೇಂದ್ರ, ಗಂಗಾನಗರ್, ನ್ಯೂ ರಾಘವೇಂದ್ರ ಕಾಲೋನಿ ಅಂತೇಳಿ ಆಫೀಸ್ ಐತಿ. ಅಲ್ಲಿ ಬೆಳಿಗ್ಗೆ 10:30ರಿಂದ 1:30 ತನಕ, ಸಾಯಂಕಾಲ 5ರಿಂದ 7:30 ತನಕ ಬಂದು ಸಂಪರ್ಕ ಬೆಳೆಸ್ಬೋದು.
ಎಷ್ಟು ಟಾರ್ಗೆಟ್ ಎಷ್ಟು ಅದ?
ಸುಮಾರು ಒಂದು 300 ಮಂದಿ ಹುಡುಗ ಹುಡುಗಿಯರು ನೋಂದಣಿ ಅವ್ರು ನಮ್ಮಲ್ಲಿ.
ಯಾರ್ಯಾರು ಬರ್ತಾ ಇದ್ದಾರೆ ಇದು?
ಇದು ಬಿಜಾಪುರ ಬರ್ತಾರೆ, ಇದು ಕರ್ನಾಟಕದವ್ರು ಎಲ್ಲರೂ ಬರ್ತಾರೆ, ಎಲ್ಲ ಜಿಲ್ಲೆಯವರು ನೋಂದಣಿ ಮಾಡ್ತಾರೆ, ಎಲ್ಲರೂ ಬರ್ತಾರೆ.
ಬರೀ ನಿಮ್ಮ ಸಮಾಜ ಅಷ್ಟೇ?
ಸಂಡೇ ಬರೇ ನಮ್ಮ ಸಮಾಜ, ಕೂಲಿ ಸಮಾಜ ಅಷ್ಟೇ.
ಅದ್ರ ಕಲ್ಯಾಣ ಕರ್ನಾಟಕ ಭಾಗ ಜನರಿಗೆ ಎಲ್ಲರಿಗೂ ಅವಕಾಶತೆ ಅದ ಇದರಲ್ಲಿ.
ಎಲ್ಲರಿಗ ಅವಕಾಶ. ಕಲ್ಯಾಣ ಕರ್ನಾಟಕದಲ್ಲಿ ಹೊರಗಿನವ್ರು ಮಾಡ್ಯಾರ, ಅಂಡಮಾನ್ ನಿಕೋಬಾರ್ದು
ಹ್ಞೂ, ಎಲ್ಲಿಂದ ಎಲ್ಲಿ?
ಹೊರ ರಾಜ್ಯದ
ಮಾಡ್ಯಾರ, ಬೆಂಗಳೂರು ಎಲ್ಲ ಬಂದು ಎಲ್ಲ ನೋಂದಣಿ ಆಗ್ತಾರೆ.
ಅಂಡಮಾನ್ ನಿಕೋಬಾರ್ದು.
ಅಂದ್ರೆ ನಮ್ಮ ಜನ ಆ ಕಡೆ ಹೋಗಿ ನೆಲೆಸಿದವರು ಎಲ್ಲ
ಹ್ಞೂ
ಹೊರ ರಾಜ್ಯದವರು.
ಇಲ್ಲೇ ನೋಂದಣಿ ಮಾಡ್ಯಾರ, ಎಲ್ಲರೂ ಭಾಗವಹಿಸ್ತಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ನೋಂದಣಿ ಮಾಡಬೇಕು.
ಹ್ಞೂ ಸರ್, ಇದು ಎಷ್ಟನೇ ವರ್ಷ ನೀವು ಮಾಡಿದ್ದು ಇದು ಕಾರ್ಯಕ್ರಮ?
ಇದು 10ನೇ ವರ್ಷ, 10ನೇ ವರ್ಷ.
10ನೇ ವರ್ಷ. ಹ್ಞೂ, ಹೋದ ವರ್ಷ ಎಷ್ಟು ಜನ ಬಂದಿದ್ರು ಅಂತ ಅಂಬೋದು ಸರ್?
ಅದಕ್ಕಿದು ಸುಮಾರು ಒಂದು 600 ಜನ ಬಂದಿದ್ರು ಸರ್.
ಹ್ಞೂ
ತಮ್ಮ.
600 ಜನ ಬಂದರು. ಇವರ ನಮ್ಮ ಸಮಾಜದ ಗುರುಗಳಾದ ಶಾಂತಗಂಗಾ, ಇದು ನಮ್ಮ ಮಲ್ನಾಡ ಮುತ್ತಿಯವರು ಮತ್ತು ಹಾವೇರಿ ಸ್ವಾಮಿಯವರು ನೇತೃತ್ವದಲ್ಲಿ ನಾವು ಮಾಡ್ತಾಯಿದ್ದೇವೆ ಎಲ್ಲ.
ಹ್ಞೂ ಓಕೆ ಸರ್, ತಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಬಾಬು ಜಮಾದ.
Okay, thank you.